ನನ್ನೆಲ್ಲ ರೈತ ಮಿತ್ರರಿಗೆ ರೈತ ಮಿತ್ರ vlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಹಸಿರೆಲೆ ಗೊಬ್ಬರ ಅಂದರೆ ಏನು, ಹಾಗೆ ಅದರಿಂದ ಉಪಯೋಗಗಳು ಏನೇನಿದ್ದಾವೆ ಅಂತ ನೋಡ್ಕೊಂಬರೋಕ್ಕಿಂತ ಮುನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಕೃಷಿಯಲ್ಲಿ ಹಸಿರೆಲೆ ಗೊಬ್ಬರಗಳು ಬಳಕೆ ನೂರಾರು ವರ್ಷಗಳ ಹಿಂದಿನಿಂದ ಬಂದ ಪದ್ಧತಿ ಇದಾಗಿದ್ದು, ಇದು ಮಣ್ಣಿನ ಫಲವತ್ತತೆ ಮತ್ತು ಭೌತಿಕ ಗುಣಧರ್ಮಗಳನ್ನು ಕಾಪಾಡಲು ಬಹಳ ಪರಿಣಾಮಕಾರಿಯಾದ ಪದ್ಧತಿಯಾಗಿದೆ. ರಾಸಾಯನಿಕ ಗೊಬ್ಬರಗಳ ಉಪಯೋಗ ಅಧಿಕವಾದಂತೆ ಹಸಿರೆಲೆ ಗೊಬ್ಬರವು ಪ್ರಮಾಣ ಕಡಿಮೆ ಮಾಡ್ತಾ ಇದ್ದಾರೆ. ರಸಗೊಬ್ಬರ ಬೆಲೆ ಅಧಿಕವಾಗುತ್ತದೆ ಹೋಗುತ್ತಿದ್ದ ಕಾಲದಲ್ಲಿ ಸುಲಭವಾಗಿ ಅಥವಾ ಅಗ್ಗವಾಗಿ ಒದಗುತ್ತಿರುವ ಉಪಯೋಗಿಸುವ ಹಸಿರು ಎಲೆ ಗೊಬ್ಬರ ಬಗ್ಗೆ ನಿಮಗೆ ಅವಶ್ಯಕತೆ ಇಲ್ಲಾಗಿದೆ. ಸಸ್ಯಗಳ ಎಲೆ ಮತ್ತು ಎಲೆ ಕಾಂಡ, ಬೇರು ಇವುಗಳ ಮಲ್ ಮೂಲದಿಂದ ದೊರೆಯುವ ಸಾವಯವ ವ್ಯವಸಾಯದ ಹಸಿರೆಲೆ ಗೊಬ್ಬರವನ್ನು ಎಂದು ಕರೆಯುತ್ತಾರೆ. ಹಸಿರೆಲೆ ಗೊಬ್ಬರಗಳಲ್ಲಿ ಮೂರು ಬಗೆಗೆ ಅವುಗಳೆಂದರೆ, ಹಸಿರು ಎಲೆಯಲ್ಲಿ ಹೆಚ್ಚು ಕೊಡುವ ವಾರ್ಷಿಕ ಸಸ್ಯಗಳಾದ ಟೆನ್ಸ್, ಅಪ್ಪು, ಸೇಬು, ಹಾಗೆ ಸೆಣಬು, ಸಸನಿ, ಸೋಯಾ ಹಾಗೂ ಅಲಸಂದಿ, ಹೆಸರು, ಹುರುಳಿ ಮುಂತಾದವುಗಳು. ಹಸಿರು ಎಲೆಯು ಯಥೇಚ್ಛವಾಗಿ ಕೊಡುವ ಹೊಗೆ, ಬೇವು ಹಾಗೆ ಉಣ್ಣೆದ ವಾರ್ಷಿಕ ಮರಗಳ ಗಿಡಗಳು ಕಾಯಿ ಮತ್ತು ಮುನ್ನವೇ ಕಾಂಪೋಸ್ಟ್ ಮಾಡುವುದು. ಅಂದರೆ ಸೊಪ್ಪು ಅಥವಾ ಇತ್ಯಾದಿಗಳನ್ನು ಸೇರಿ ಕೃಷಿಯಲ್ಲಿ ಹಸಿರೆಲೆ ಪರಿಣಾಮಕಾರಿಯಾಗಿ ಬಳಸಿಕೊಂಡು ಇಳುವರಿಯಲ್ಲಿ ಹೆಚ್ಚಿನ ಪ್ರಯತ್ನವಾಗುತ್ತದೆ. ಇದಕ್ಕೆ ಹಸಿರೆಲೆ ಗೊಬ್ಬರವು ಪೂರಕವಾಗಿದೆ. ಹಸಿರೆಲೆ ಗೊಬ್ಬರ ಅಂದರೆ ಮಹತ್ವ ಏನಂದ್ರೆ ಅದರದ್ದು ಮಣ್ಣಿನ ಭೌತಿಕ ಮತ್ತು ರಾಸಾಯನಿಕ ಮತ್ತು ಜೈವಿಕ ಗುಣಗಳನ್ನು ಅನುಕೂಲವಾಗುವಂತೆ ಬದಲಾವಣೆಗೆ ಸಹಕಾರಿಯಾಗುತ್ತದೆ. ಮಣ್ಣಿನಲ್ಲಿ ಸಾವಯವ ಅಂಶವನ್ನು ಕಾಪಾಡಿಕೊಂಡು ಬರುವುದು, ಮಣ್ಣಿನಲ್ಲಿರುವ ಜೈವಿಕ ಸೂಕ್ಷ್ಮಾಣುಗಳ ಚಟುವಟಿಕೆ ಹಾಗೂ ಅಭಿವೃದ್ಧಿಗೆ ನೆರವಾಗುತ್ತದೆ. ಇದರಿಂದ ಸಾವಯವ ವಸ್ತುಗಳು ಕುರಿತು ಅವುಗಳಲ್ಲಿರುವ ಪೋಷಕಾಂಶಗಳ ಬಗ್ಗೆ ಲಭ್ಯವಾಗುವುದು. ಮಣ್ಣಿನ ಕಳ ಪದಾರ್ಥದಲ್ಲಿ ಪೋಷಕಾಂಶಗಳ ಬೇರು ಹೀರಿಕೊಳ್ಳುವುದರಿಂದ ಗಿಡಗಳು ಕಿತ್ತು ಮತ್ತು ಮಣ್ಣಿನಲ್ಲಿ ಸೇರುವ ಮೂಲಕ ಆಳದಲ್ಲಿರುವ ಸಸ್ಯಗಳಿಗೆ ಪೋಷಕಾಂಶಗಳನ್ನು ಕೊಟ್ಟು ಮೇಲ್ಬರುವಂಗೆ ಮಾಡುತ್ತದೆ. ಹಸಿರೆಲೆ ಗೊಬ್ಬರವು ಸಸ್ಯಗಳಲ್ಲಿ ಮಣ್ಣಿನ ಮೇಲೆ ಹೊಂದಾಣಿಕೆ ಆಗುವಂತೆ ಮಳೆ ನೀರು ಹೆಚ್ಚು ಇಂಗಿ ಮಣ್ಣು ಕೊಚ್ಚಿ ಹೋಗುತ್ತದೆ, ಅದರ ಕಡಿಮೆ ಮಾಡ್ತೈತಿ. ಹಾಗೆ ಮಣ್ಣಿನ ತಾಪವನ್ನು ಕಡಿಮೆ ಮಾಡುವುದು, ವಾತಾವರಣದಲ್ಲಿ ಸಾರಜನಕದ ಸ್ಥಿತೀಕರಣ ಕ್ರಿಯೆಯು ನೆರವಾಗುತ್ತದೆ. ಹಾಗೆ ಸಸ್ಯಗಳ ಕಳೆ ತೆಗೆಯುವುದರಿಂದ ಹೊರಬರುವ ಆಮ್ಲಜನಕವು ಪೋಷಕಾಂಶಗಳಿಗೆ ಲಭ್ಯ ಹೆಚ್ಚಾಗುತ್ತದೆ. ಕ್ಷಾರಿಕ ಮಣ್ಣು ಸುಧಾರಣೆಯಲ್ಲಿ ನೆರವಾಗುತ್ತದೆ. ಜಂತು ಹುಳುವಿನ ಬಾಧೆ ನಿಯಂತ್ರಣದಲ್ಲಿ ನೆರವಾಗುತ್ತದೆ. ಹಾಗೆ ಹಸಿರೆಲೆ ಗೊಬ್ಬರ ಬಳಸುವ ವಿಧಾನ ಏನೆಂದರೆ ನೋಡ್ಕೊಂಡ್ಬರೋದಾದರೆ, ಹಸಿರೆಲೆ ಗೊಬ್ಬರಕ್ಕೆ ಅಂದರೆ ಯೋಗ್ಯವಾದ ದ್ವಿದಳ ಬೆಳೆಯಾದಂಥ ಎರಡರಿಂದ ಎಂಟು ವಾರ ಕಾಲ ಮುಖ್ಯ ಭೂಮಿಯಲ್ಲಿ ಬೆಳೆದು ಸಸ್ಯಗಳು ಕಾಯಿ ಆಗುವ ಮೊದಲೇ ಭೂಮಿಯಲ್ಲಿ ಉಳುಮೆ ಮಾಡಿ ಮೂಲ ಸೇರಿಸುವುದು. ಅಂದರೆ ಈಗ ಎಂಟರಿಂದ ಎಂಟು ವಾರಗಳಲ್ಲಿ ಬೆಳೆಯುವಂಥ ಬೆಳೆ ದ್ವಿದಳ ಅಂದರೆ ಎರಡು ಕಾಳನ್ನು ಆಗುವಂಥ ಬೆಳೆಗಳನ್ನು ಹಾಕಿ ಅವುಗಳು ಎಂಟು ವಾರ ಆದ ಮೇಲೆ ಕಾಯಿ ಹೂವಿಗೆ ಬಂದುವರ ಅವಾಗ ಮುಚ್ಚಿಬಿಡುವುದು, ಅದು ಹಸಿರೆಲೆ ಗೊಬ್ಬರ ಆಗುತ್ತದೆ.
ಎರಡನೇ ಪದ್ಧತಿ ನೋಡೋದ ನೋಡಬೇಕಾದ್ರೆ ಹಸಿರೆಲೆ ಸೊಪ್ಪನ್ನು ಕೃಷಿ ಭೂಮಿಯಲ್ಲಿ ಬದುಗಳ ಮೇಲೆ ಬೆಳೆದಾಗ ಕೃಷಿ ಯೋಗ್ಯವಲ್ಲದ ಜಮೀನುಗಳಲ್ಲಿ ಬೆಳೆದ ಹಸಿರು ಎಲೆಯು ಮೃದುವಾದ ಕಾಂಡ ಅಥವಾ ಸಹಿತ ತಂದು ಬಿತ್ತನೆ ನಾಟಿಗೆ ಮುಂಚೆ ಭೂಮಿಗೆ ಸೇರಿಸುವುದು. ಅಂದರೆ ಯೋಗ್ಯವಲ್ಲದ ಭೂಮಿಗೆ ಯೋಗ್ಯವಲ್ಲದ ಕಸ ಅಂತ ಇಂಥದ್ದು ಹಾಕಿ ಅವನ್ನು ನಾಟಿ ಮಾಡೋಕ್ಕಿಂತ ಮೊದಲೇ ಅದನ್ನು ಹಾಕಿ ಗಳೆ ಹೊಡೆದು ನಾಟಿ ಮಾಡಬೇಕು.